ಇದೆ ಅಂದರೆ ಇವತ್ತು ನಾವೇ ನೋಡ್ತಾ ಇದ್ದೀವಿ ಹೇಮಾವತಿಲಿ ಯಾವ ಪರಿಸ್ಥಿತಿ ಇದೆ ಅಂತ. ಇವತ್ತು ನಮ್ಮಲ್ಲಿ ಡ್ಯಾಮ್ ನೋಡಿದ್ರೆ ಎಲ್ಲೋ ಒಂದು ಚಿಕ್ಕ ಕೊಳೆ ಥರ ಹರಿಯೋ ಅಂತ ಕೆಲಸ ಆಗ್ತಾ ಇದೆ. ಇವತ್ತು ಡ್ಯಾಮಲ್ಲಿ ನೀರೇ ಇಲ್ಲ, ಫುಲ್ ಮಳೆಗಾಡು ಥರ ಆಗೋಗಿದೆ. ಇದು ನೇರವಾಗಿ ನಾವು ರಾಜ್ಯ ಸರ್ಕಾರನ ದೂರ ಅಂತ ಕೆಲಸ ಮಾಡಬೇಕಾಗತ್ತೆ. ಯಾಕಂದ್ರೆ ಇವತ್ತು ಬೆಂಗಳೂರಲ್ಲಿ ಅವ್ರು ಹೇಳ್ಬೋದು ಇದು ಬಿಜೆಪಿ ಅವರ ಷಡ್ಯಂತ್ರ, ಇದು ನಮ್ಮಲ್ಲಿ ನೀರು ಕುಡಿಯೋ ನೀರು ಸಾಕಷ್ಟಿದೆ ಅಂತ. ಸುಮ್ಮನೆ ಸಾಕಷ್ಟಿದೆ ಅಂದ್ರೆ ಸಾಲದು. ಇವಾಗ ಮಾಧ್ಯಮ ಮಿತ್ರರ ಮುಖಾಂತರ ನೋಡ್ತಾ ಇದೀವಿ, ಎಲ್ಲಾ ಕಡೆ ಹೋಗಿ ಬಿಂದಿಗೆಗಳನ್ನ ಎತ್ಕೊಂಡು ಹೋಗಿ ಇವತ್ತು ಹೆಣ್ಮಕ್ಳು ಪಾಪ ಕಣ್ಣೀರಿಡೋ ಅಂತ ಕೆಲಸನ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ. ನೀವು ನಮ್ಮ ಹಾಸನ ಜಿಲ್ಲೆಗೆ ಹೋದ್ರೆ ಪ್ರತಿಯೊಂದು ಪಂಚಾಯತಿಗೆ ಹೋಗ್ತಾ ಇದ್ದೀನಿ, ಪ್ರತಿಯೊಂದು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಪ್ರತಿಯೊಂದು ಹಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ಉದಾಹರಣೆ ಹೇಳ್ಬೇಕು ಅಂದ್ರೆ ಅಡಗೂರು 1.5 ವರ್ಷದಿಂದ ನಾವು ಅದು ಕೋಡಿ ಹೊಡೆದು ಅದಕ್ಕೆ ಪೂಜೆ ಮಾಡಿದ್ದೀವಿ. ಈಗ ದೇವಳಕೆರೆ, ಮಳೆಬೀಡ್ ಕೆರೆ, ಅದು ಅತಿ ದೊಡ್ಡ ಕೆರೆ. ಅದು ಆ ಕೆರೆಯಲ್ಲೂ ಇವತ್ತು ಕೋಡಿ ಹೊಡೆದು ಅವತ್ತೊಂದು ದಿವಸದಲ್ಲಿ ನಾವು ಪೂಜೆ ಮಾಡಿದ್ವಿ. ಇವತ್ತು ಯಾವ ಮಟ್ಟದಲ್ಲಿದೆ? ಒಂದು ಚೂರು ನೀರಿಲ್ಲ. ಇವತ್ತು ಬೋರ್ವೆಲ್ಗಳು ಡಿಪ್ಲೀಷನ್ ಆಗ್ತಾ ಇದಾವೆ. ಇನ್ನೊಂದು ತಿಂಗಳು ಹೋದ್ರೆ ನನ್ನ ಪ್ರಕಾರ ಬೋರ್ವೆಲ್ಲಲ್ಲೂ ನೀರು ಸಿಗಲ್ಲ, ಕುಡಿಯೋಕ್ಕೂ ನೀರು ಸಿಗಲ್ಲ. ಆ ಮಟ್ಟಕ್ಕೆ ಇವತ್ತು ಪರಿಸ್ಥಿತಿ ಇಳಿಸಿರೋದು ಮುಖ್ಯವಾದ ಕಾರಣ ಏನು ಅಂದ್ರೆ ನಮ್ಮ ಕರ್ನಾಟಕ ಹಿತದೃಷ್ಟಿ ಕಾಡ್ಲಿಲ್ಲ ಇವರು. ಇವತ್ತು ಅವ್ರು ಏನ್ ಮಾಡಿದ್ರು, ತಮಿಳ್ನಾಡಿಗೆ ಮೊದಲು ನೀರು ಬಿಟ್ಟರು, ತಮಿಳ್ನಾಡಿಗೆ ನೀರು ಬಿಟ್ಟಿದ್ದೆ ನಮ್ಗೆ ಇವತ್ತೆಲ್ಲ ಹೊಡೆತ ಅನ್ನೋ ಒಂದು ಭಾವನೆ ನಾವು ಮಾತಾಡಬೇಕಾಗತ್ತೆ. ಇವತ್ತು ಜನ ಅರ್ಥ ಮಾಡ್ಕೊಂಡಿದ್ದಾರೆ ಅದನ್ನ. ಇವತ್ತು ಜನ ಬರಗಾಲದಲ್ಲಿ ನರಳೋಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಇದಕ್ಕೆಲ್ಲ ಕಾರಣಕರ್ತರು ಇವತ್ತು ಕಾಂಗ್ರೆಸ್ ಪಕ್ಷ ಏನ್ ಆಡಳಿತ ಕೊಡ್ತಾ ಇದೆ ಇದರ ಕರ್ನಾಟಕದಲ್ಲಿ ಅವರೇ ಕಾರಣಕರ್ತರಾಗ್ತಾರೆ. ಅದನ್ನ ಆ ಜವಾಬ್ದಾರಿ ಅವರೇ ಹೊರಿಸ್ಬೇಕು ಹೊರತು ಬೇರೆಯವ್ರು ಹೊರ್ಸೋದ್ರ ಮೇಲೆ ಅದ್ರಲ್ಲಿ ಅವಕಾಶ ಇರಲ್ಲ.
ಅವ್ರು ಕೋರ್ಟ್ ನಿಯಮ ಪಾಲಿಸಿದ್ವಿ ಅಂತಾರೆ.
ಕೋರ್ಟ್ ನಿಯಮ ಪಾಲಿಸಿ.